ಮೋಡ ಕವಿದ ಆಕಾಶ, ಗಾಳಿಯಲ್ಲಿ ತಂಪು, ಗದ್ದೆಗಳಲ್ಲಿ ಜೀವಜಲ. ಹೌದು, ಉತ್ತರ ಕರ್ನಾಟಕದಲ್ಲಿ ಮುಂಗಾರು ಮಳೆ ಭರ್ಜರಿಯಾಗಿ ಸುರಿತಾ ಇದೆ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ತಾಲೂಕು ಸೇರಿದಂತೆ ಕೋಟೆಕಲ್, ಮುರುಡಿ, ಹನಾಪುರ ಮತ್ತು ಬೂದಿಹಾಳ ಗ್ರಾಮಗಳಲ್ಲಿ ಕಳೆದ 2 ದಿನಗಳಿಂದ ನಿರಂತರವಾಗಿ ಮಳೆ ಸುರಿತಾ ಇದ್ದು ರೈತರ ಹರ್ಷಕ್ಕೆ ಮಿತಿಯಿಲ್ಲದಂತಾಗಿದೆ. ಈ ಬಾರಿ ಮುಂಗಾರು ಮಳೆಯು ಹೊಲಗದ್ದೆಗಳಿಗೆ ಜೀವದಾನ ನೀಡಿದೆ. ಬೆಳೆದಿರುವ ನಿರೀಕ್ಷೆಗಳ ನಡುವೆ ರೈತರು ತಮ್ಮ ಹೊಲಗಳಿಗೆ ಬೆಳೆದ ಹಿಟ್ಟನ್ನು ಕೈಗೆತ್ತಿಕೊಂಡಿದ್ದಾರೆ. ಹೆಸರು, ತೊಗರೆ, ಮೆಕ್ಕೆಜೋಳ, ಸೂರ್ಯಕಾಂತಿ, ಉದ್ದು, ಮೆಣಸು, ಸಜ್ಜೆ, ಜೋಳ ಹೀಗೆ ಮುಂಗಾರು ಬೆಳೆಗಳ ಚಟುವಟಿಕೆಗೆ ಈಗ ವೇಗ ಸಿಕ್ಕಿದೆ. ಪ್ರತಿಯೊಂದು ಹಳ್ಳಿಯಲ್ಲಿಯೂ ಮಣ್ಣಿನ ಸುಗಂಧವು ಬಿತ್ತನೆ ಕಾರ್ಯಕ್ಕೆ ಹಸಿದಿರುವಂತೆ ರೈತನ ಮೊಗದಲ್ಲಿ ಸಂತೋಷ ತಂದಿದೆ. ಈ ಬಾರಿ ಚಕ್ರಧರನ ಆಶೀರ್ವಾದ ಸಹಜವಾಗಿ ಕೈ ಹಿಡಿದಂತಾಗಿದೆ ಎನ್ನುವುದು ರೈತರ ಅಭಿಪ್ರಾಯವಾಗಿದೆ. ಪ್ರಕೃತಿಯ ಇಂತಹ ಅನುಗ್ರಹ ರೈತರ ಬದುಕಿಗೆ ಆಶಾಕಿರಣವೊಂದಾಗಿ ಕಾಣಿಸ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ ಮಳೆಯ ಪ್ರಮಾಣ ಹೇಗಿರಲಿದೆ ಎಂಬುದು ಇನ್ನೂ ಅನಿಶ್ಚಿತ. ಹೀಗಾಗಿ ಅಧಿಕಾರಿಗಳು ಮತ್ತು ಕೃಷಿ ಇಲಾಖೆಯವರು ಸತತ ನಿಗಾ ವಹಿಸುತ್ತಿದ್ದಾರೆ. Bureau report, Chalukya Times, Bagalkot.
ಮಾಲು ಗೊಬ್ಬರ ತೊಯ್ಯಾಕ ಹೋಗ್ಬರ್ತಾ ಹೌದಲ್ಲಪ್ಪ.